ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ನಡೆದ ಉಪಚುನಾವಣೆಯಲ್ಲಿ Congress ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ಸಾಗರ ತಾಲೂಕಿನ ಆನಂದಪುರದಲ್ಲಿ Congress ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಸರ್ಕಾರ ರಾಜ್ಯದ ಜನತೆಗೆ ನೀಡಿದ ಐದು ಗ್ಯಾರಂಟಿಗಳು ಸಮರ್ಪಕವಾಗಿ ಜನರಿಗೆ ತಲುಪಿರುವುದೇ ಈ ಗೆಲುವಿಗೆ ಕಾರಣವಾಗಿದೆ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿಯೂ Congress ಪಕ್ಷವನ್ನು ಗೆಲ್ಲಿಸಿಕೊಂಡು ಬರುತ್ತೇವೆ ಎಂದು ಶಪಥ ಮಾಡಿದರು.
ನಮಸ್ಕಾರ. ಇವತ್ತಿನ ದಿನ ಬಹಳ ಸಂತೋಷಕರಾದ ದಿನ. ಯಾಕಂದ್ರೆ ನಿಮ್ಗೆಲ್ಲರೂ ತಿಳಿದಿರೋ ಹಾಗೆ Congress ಪಾರ್ಟಿನ, Congress ಪಕ್ಷದ ಮುಖಂಡರನ್ನ ಸಾಕಷ್ಟು ರೀತಿಯಲ್ಲಿ ಜನ ಆಶೀರ್ವಾದ ಮಾಡಿ ಕಳಿಸಿದ್ರು ಕೂಡ ಬಿಜೆಪಿಗರು ಮತ್ತೆ ಎನ್ ಡಿ ಎ ಅವರು, ಮಿತ್ರಕೂಟ ಅವರು Congress ಪಾರ್ಟಿಯ ನಾಯಕರುಗಳನ್ನ, Congress ಪಕ್ಷದ ಕಾರ್ಯಕರ್ತರನ್ನ ದೂರ್ತಾ ಇದ್ರು. ಅಧಿಕಾರ ಮಾಡೋದಕ್ಕೆ ಬಿಡ್ತಾ ಇದ್ದಿಲ್ಲ. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ಆರೋಪಗಳೇ ಅವರ ಏನು ಅಸ್ತ್ರವಾಗಿ ಮಾಡ್ತಕ್ಕಂಥದ್ದು ನಾವು ಕಂಡಿದ್ವಿ. ಏನು ಮೂರು ಕ್ಷೇತ್ರಗಳಿಗೆ byelection ಆಯ್ತು. ಬಿಜೆಪಿಯ ಏನು ಎಲ್ಲಾ ನಾಯಕರುಗಳು ಕೂಡ ಹೇಳ್ತಾ ಇದ್ರು, ಮೂರು ಕ್ಷೇತ್ರಗಳು ನಾವು ಗೆಲ್ತೇವೆ, Congress ನ ಗ್ಯಾರಂಟಿ ಏನು ನಡೆಯೋದಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರ byelection ಆದ್ಮೇಲೆ ಉರುಳು ಹೋಗುತ್ತೆ, ಉರುಳಿಸ್ತೇವೆ ಅಂತಕ್ಕಂಥ ಮಾತನ್ನ, ಆಪರೇಷನ್ ಕಮಲವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಅವರೇ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು, ಸಾಕಷ್ಟು ಜನಿಗೆ ಆಫರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ಮಾಧ್ಯಮಗಳಲ್ಲಿ ನಾವು ಗಮನಿಸಿದೀವಿ, ನೋಡಿದೀವಿ. ಆದ್ರೆ Congress ಪಕ್ಷ, Congress ಪಕ್ಷದ ಏನಿವತ್ತಿನ ಆಡಳಿತ, ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವ, ಹಾಗೆ ಎಲ್ಲ ಸಚಿವ ಸಂಪುಟದ ಮಂತ್ರಿಗಳ ಆಡಳಿತ ಕಾರ್ಯವೈಖರಿ ಇವತ್ತು ಜನ ಮೆಚ್ಚಿ ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿ Congress ಪಕ್ಷವನ್ನ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಟ್ಬಿಟ್ಟು ಆಶೀರ್ವಾದ ಮಾಡಿದ್ದಾರೆ. ಇದು Congress ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತೊಮ್ಮೆ ಹುರುಪನ್ನ, ಹುಮ್ಮಸ್ಸನ್ನ ಮೂಡಿಸಿದೆ. ಏನು ಬಿಜೆಪಿಗರು ಹೇಳ್ತಾ ಇದ್ರು, byelection ಆದ ತಕ್ಷಣನೇ ಇವರು ಹೇಳೋದಿಲ್ಲ, ಏನೋ ಎಲ್ಲೋ ಒಂದ್ ಕಡೆ ಏನೋ ಒಂದು ಸಾಗ ಏನು ನಮ್ಮ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ, ಅಸ್ಥಿರಗೊಳ್ಳುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಮೊನ್ನೆ ಕೂಡ ಮಾತಾಡ್ತಾ ಇದ್ದಾಗೆ ಒಂದು ಪ್ರೆಸ್ ಮೀಟ್ ನೋಡಿದ್ರೆ, ನಮ್ಮ ಸಾಗರದಲ್ಲೂ ಕೂಡ ಒಂದು ಪ್ರೆಸ್ ಮೀಟ್ ಯಾರೋ ಮಾಡಿದ್ರು, ಈ ಭಾಗ ಮುಖಂಡರು ಒಂದ್ ಎರಡ್ ಮೂರು ದಿವಸದ ಹಿಂದೆ. ಆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಬೇರೆ ಬೇರೆ ವಿಷಯಗಳನ್ನ ಪ್ರಸ್ತಾಪ ಪ್ರಸ್ತಾಪನೆ ಮಾಡಿದ್ರು. ಆಮೇಲೆ Congress ಪಕ್ಷದ ಏನು ಆಡಳಿತಕ್ಕೆ ಜನ ಬೇಸತ್ತಿದ್ದಾರೆ. ಇವತ್ತು ಫಿಫ್ಟಿ ಪರ್ಸೆಂಟ್ Congress ಪಕ್ಷನ ಹೊರಗಾಕಿದ್ದಾರೆ. ಏನು ಇವತ್ತು ಯಾರು ಜೊತೆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ಒಂದು ರಿಸಲ್ಟ್, ಈ ಒಂದು ಏನು ಗೆಲುವಿದೆಯಲ್ಲ, ಅದು ಅವರಿಗೆ ಉತ್ತರ ಕೊಡುತ್ತೆ. ಮೂರಕ್ಕೆ ಮೂರು ಕ್ಷೇತ್ರವನ್ನ ಗೆದ್ದು ಅದರಲ್ಲೂ ಎರಡು ಜನ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿರ್ತಕ್ಕಂಥದ್ದು, ಇದು Congress ಗೆ ಹೆಮ್ಮೆ ತರ್ತಕ್ಕಂಥ ವಿಷಯ, ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. Congress ನ ಜನ ಮೆಚ್ಚಿದ್ದಾರೆ, Congress ಪಾರ್ಟಿಯ ಜೊತೆಗೆ ಜನ ಇದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಈ byelection ಅಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಮತ್ತೆ Congress ಕಾರ್ಯಕರ್ತರ ಹುಮ್ಮಸ್ಸು ಹುರುಪು ಇಮ್ಮಡಿಗೊಳಿಸಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ನಮ್ದು ಈ ಶುಭ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ. ಮತ್ತೆ Congress ಪಕ್ಷ ಇದೇ ತರ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮುಂದಿನ ಚುನಾವಣೆಗಳಲ್ಲಿ ನಾವು Congress ಕಾರ್ಯಕರ್ತರು ದುಡಿತೇವೆ, ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ರಿಗೂ ಒಂದು ಮಾತು.
ಬಹುಶಃ ಈ ನೆಲ, ಜಲ, ಭೂಮಿ, ಗಾಳಿ ಇವೆಲ್ಲವೂ ಕೂಡ ನೈಸರ್ಗಿಕವಾಗಿ ಬಂದಿರುವಂತದ್ದು. ಹಾಗೇನೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಕರ್ನಾಟಕ ಇರ್ಬೋದು, ಈ ದೇಶ ಇರ್ಬೋದು, ನಾವು ಈ ವರ್ಗ ಸಂಘರ್ಷ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಜಾತಿ ಸಂಘರ್ಷ ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ, ಧರ್ಮ ಸಂಘರ್ಷ ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ. ಈ ಧರ್ಮ ಸಂಘರ್ಷಕ್ಕೆ ಬಹುಶಃ ರಕ್ತ ಬೀಜಾಸುರ ತರ ಏನಾದ್ರೂ ಬೀಜವನ್ನ ಬಿತ್ತುವ ಕೆಲಸವನ್ನ ಮಾಡ್ತಿರುವಂತದ್ದು ಅಂತ ಹೇಳಿದ್ರೆ ಅದು ಕೋಮುವಾದಿಗಳು, ಬಿಜೆಪಿ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂತ ನಗ್ನ ಸತ್ಯ. ಬಹುಶಃ ಬಹಳ ಅನೇಕ ಈ ಚುನಾವಣೆಯಲ್ಲಿ ಬಹುಶಃ ವರ್ಕ್ ಕೋಡಿನ ವಿಚಾರ ಇರ್ಬೋದು, ಆಮೇಲೆ ಜಮೀನಿನ ವಿಚಾರ ಇರ್ಬೋದು, ಬಹಳ ವಿಶೇಷ ಬಹಳ ಅದಕ್ಕೆ ಒತ್ತು ಕೊಟ್ಟು ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ಬಹಳ ಪ್ರಯತ್ನ ಪಟ್ಟರು. ಬಹುಶಃ ಕರ್ನಾಟಕದ ಪ್ರಜ್ಞಾವಂತ ಮತದಾರರು, ಬಹುಶಃ ಸಿದ್ದರಾಮಣ್ಣವರು, ಬಹುಶಃ ಅವ್ರು ಕೊಟ್ಟಂತ ಕಾರ್ಯಕ್ರಮಗಳು ಇದಾವಲ್ಲ, ಹಾಗೇನೆ Congress ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರಂತ ಅಧ್ಯಕ್ಷರು, ಹಾಗೆ ರಾಜ್ಯದ ಅಖಿಲ ಭಾರತ ಮಟ್ಟದಲ್ಲಿ ನಮ್ಮ ದಲಿತ ವರ್ಗದಿಂದ ಬಂದಂತ ಎ I C ಸಿಯ ಅಧ್ಯಕ್ಷ ಆದಂತ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಬಹುಶಃ ಕರ್ನಾಟಕದಲ್ಲಿ Congress ಪಕ್ಷ ಬಹುಶಃ ಇನ್ಯಾವುದಕ್ಕೂ ಕೂಡ ಇಲ್ಲಿ ಕಮ್ಯುನಲ್ ಪಾರ್ಟಿಗಳಿಗೆ, ಕಮ್ಯುನಲ್ಗಳಿಗೆ ಇಲ್ಲಿ ಸ್ಥಾನ ಇಲ್ಲ, ಅವಕಾಶಗಳು ಇಲ್ಲ ಅನ್ನೋದನ್ನ ಈ ಚುನಾವಣೆಯಲ್ಲಿ ಮತದಾರರು ತೋರಿಸಿದ್ದಾರೆ.
ಅಪರೂಪದ ದಿನ. ಕಾರಣ ಇಷ್ಟೇ, ನಾನು ತುಂಬಾ ವರ್ಷದಿಂದ ಬಿಜೆಪಿಲಿ ಇದ್ ಬಂದವನು. ಒಂದು ಸುಳ್ಳನ್ನ ಪದೇ ಪದೇ ಹೇಳ್ತಾ ಇದ್ರೆ ಅದು ಸತ್ಯ ಆಗತ್ತೆ ಅಂತಾರೆ. ಆ ಒಂದು ವಿಷಯ ಬಿಜೆಪಿ ಚೆನ್ನಾಗಿ ಗೊತ್ತು. ದೊಡ್ಡ ನಾಯಕರಂತ ಸಿದ್ದರಾಮಯ್ಯ ಅಂತವರಿಗೆ ಮೂಡ ಅಂತ ಹಗರಣ ಬೇಕಂತ ತಪ್ಪಿಸಿ ಆ ಸುಳ್ಳನ್ನ ಹೇಳ್ತಾ ಹೇಳ್ತಾ ಟಿವಿ ಮಾಧ್ಯಮದಲ್ಲಿ ಸತ್ಯ ಮಾಡಕ್ ಹೊರಟಿದ್ರು. ಆದ್ರೆ ಪ್ರಜ್ಞಾವಂತ ಕರ್ನಾಟಕದ ಜನತೆ ಇವತ್ತು ನೂರ ಮೂವತ್ತ ಸಾಕಾಗಲ್ಲ, ಇನ್ನೂ ಎರಡು ತಗೊಂಡ್ರಿ ಅಂತೇಳಿ ನೂರ ಮೂವತ್ತೆಂಟು ಸೀಟನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಗೆಲುವು ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಯಾವುದೂ ಇಲ್ಲ. ಇಂಥ ಒಂದು ಸಂಭ್ರಮವನ್ನ ನಾವು ಇನ್ನೂ ಅದ್ದೂರಿ ಆಚರಿಸಬೇಕಿತ್ತು, ಸ್ವಲ್ಪ ಲೇಟ್ ಆಯ್ತು. ಮಧ್ಯಾಹ್ನ ಎರಡು ಗಂಟೆಗೆ ಆಚರಣೆ ಮಾಡೋಣ ಅಂತ ಇತ್ತು, ಆ ಟೈಮಲ್ಲಿ ಬೇಡ ಅಂತ ಇವತ್ತು ಈಗ ಹಮ್ಮಿಕೊಂಡಿದೀವಿ. ಈ ಒಂದು ದೊಡ್ಡ ಗೆಲುವನ್ನ ಎಲ್ಲರೂ ಸಂಭ್ರಮಿಸೋಣ. ಇನ್ನೊಂದು ವಿಷಯ ಅಂತಂದ್ರೆ, ಏನು ಬಿಜೆಪಿ ಹೇಳ್ತಾ ಇದಾರಲ್ಲ, ಎಲ್ಲ ಗ್ಯಾರಂಟಿನೂ ಸುಳ್ಳು, ಯಾರಿಗೂ ಬರ್ತಾ ಇಲ್ಲ ಅಂತ. ಇಲ್ಲಿ ಅನಂತಪುರದಲ್ಲೇ ದೊಡ್ಡ ಬಿಜೆಪಿ ಲೀಡರ್ ಮನೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ, ತಗೊಂತಾ ಇದಾರೆ. ಬಡವ್ರ ಮನೆಗೆ ಹೋಗಿ ಬಡವ್ರ ಮನೆಗೆ ಹೋಗಿ ನೀವು ಇವತ್ತು ಕೇಳ್ರಿ, ಎರಡು ಸಾವಿರ ರೂಪಾಯಿಂದ ಜೀವನ ನಡೀತಾ ಇದೆ. ಇವ್ರು ಏನ್ ಸುಳ್ಳು ಹೇಳ್ತಿದಾರಲ್ಲ, ಬರಲ್ಲ ಬರಲ್ಲ ಅಂತ, ಅದರಿಂದ ಜೀವನ ಮಾಡ್ತಾ ಇದಾರೆ ಎಷ್ಟೋ ಜನ ಬಡವರು. ಅದನ್ನ ಇವರು ಸುಳ್ಳು ಹೇಳ್ತಾ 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 ಯಾವ್ದು ಗ್ಯಾರಂಟಿ ಬರಲ್ಲ. ಲೋಕಸಭಾ ಚುನಾವಣೆ ಆದ ತಕ್ಷಣ ಗ್ಯಾರಂಟಿಗಳು ನಿಲ್ತವೆ. ಈ ಮೂರ್ ಚುನಾವಣೆ ಬೈ byelection ಆದ ತಕ್ಷಣ ಗ್ಯಾರಂಟಿಗಳು ನಿಲ್ತವೆ ಅಂತ ಹೇಳಿ ಒಂದೂವರೆ ವರ್ಷ ಆಯ್ತು, ಇನ್ನೂ ನಿಂತಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇರೋವರೆಗೂ ಈ ಐದು ಗ್ಯಾರಂಟಿಗಳು ಇರುತ್ತೆ. ಮುಂದಿನ ಐದು ವರ್ಷನೂ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದು ಗ್ಯಾರಂಟಿಗಳು ಇರ್ತವೆ ಅಂತ ಹೇಳ್ತಾ ಎಲ್ಲರಿಗೂ.